ನಮಸ್ಕಾರ ಫ್ರೆಂಡ್ಸ್, ನಿಮಗೆಲ್ಲರಿಗೂ Kannada God Videos ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮೂಲಕ ನಾವು ಯುಗಾದಿ ಹಬ್ಬದ ಮಹತ್ವವನ್ನು ತಿಳಿಯೋಣ. ಯುಗಾದಿ ಎಂದರೆ ಹೊಸ ವರ್ಷದ ಪ್ರಾರಂಭ, ಹೊಸ ಸಂವತ್ಸರದ ಆರಂಭ ಅಂತ ಹೇಳ್ಬೋದು. ಹಿಂದೂಗಳಿಗೆ ಇದೇ ಕೂಡ ಹೊಸ ವರ್ಷದ ದಿನ. ಯುಗಾದಿ ಎಂದರೆ ಯುಗ ಪ್ಲಸ್ ಆದಿ, ಅಂದರೆ ಯುಗದ ಆರಂಭ ಅಂತ ಅರ್ಥ. ಚಂದ್ರಮಾನ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದ ಆರಂಭ ದಿನವನ್ನು ಯುಗಾದಿಯನ್ನಾಗಿ ಆಚರಿಸುತ್ತಾರೆ. ಇದು ನವೀನತೆ, ಹರ್ಷ, ಉತ್ಸಾಹ ಮತ್ತು ಸಂತೋಷಗಳ ಹಬ್ಬ ಅಂತ ಬೇಕಾದ್ರೆ ಕರಿಬೋದು. ಈ ವರ್ಷ ಈ ಹಬ್ಬ ಮಾರ್ಚ್ ಮೂವತ್ತರಂದು ಬಂದಿದೆ. ಈ ದಿನದಂದು ಅಭ್ಯಂಜನ ಸ್ನಾನ ಮಾಡಿ, ಅಂದರೆ ಎಣ್ಣೆ ಸ್ನಾನ ಮಾಡಿ ಸೂರ್ಯನಿಗೆ ನಮಸ್ಕರಿಸಿ ದಿನವನ್ನು ಆರಂಭಿಸಬೇಕು. ಪೂಜೆಯ ನಂತರ ಬೇವು ಬೆಲ್ಲ ತಿಂದು ಇತರರಿಗೂ ಬೇವು ಬೆಲ್ಲವನ್ನು ಕೊಟ್ಟು ಹಬ್ಬವನ್ನು ಆಚರಿಸಬೇಕು. ಈ ಬೇವು ಬೆಲ್ಲದ ಪ್ರಕಾರ ನಾವು ಜೀವನದಲ್ಲಿ ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸಬೇಕು ಎಂದರ್ಥ. ಈ ದಿನದಂದು ನೀವು ಏನಾದರೂ ಈ ಕೆಲಸಗಳನ್ನು ಮಾಡಿದರೆ ನೀವು ಅಂದುಕೊಂಡಂತೆ ಶ್ರೀಮಂತರಾಗುತ್ತೀರಿ ಮತ್ತು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಗೆ ಕೊರತೆಯೇ ಇರುವುದಿಲ್ಲ. ಈ ವಸ್ತುಗಳು ವೈಜ್ಞಾನಿಕವಾಗಿಯೂ ಕೂಡ ಮನೆಗೆ ಬಹಳ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತವೆ. ನಮ್ಮ ಹಿರಿಯರು ಏನೇ ಮಾಡಿದರೂ ಅದಕ್ಕೆ ಒಂದು ಅರ್ಥವಿರುತ್ತದೆ, ಅದು ನಮಗೆ ಗೊತ್ತಿರುವುದಿಲ್ಲ ಅಷ್ಟೇ. ಅದನ್ನು ನಾವು ಪಾಲಿಸಿ ಮುಂದುವರಿಯಬೇಕು. ಆ ವಸ್ತುಗಳು ಯಾವುವು ಅಂತ ನೋಡುವುದಾದ್ರೆ, ಮೊದಲನೇದಾಗಿ ಮಾವಿನ ಎಲೆಗಳು ಎಲ್ಲ ಕಡೆ ಸಿಗುತ್ತೆ. ಸೊ ನಾವು ಏನ್ ಮಾಡ್ಬೇಕಂದ್ರೆ ಮಾವಿನ ಎಲೆಗಳನ್ನ ಹಬ್ಬದ ದಿನ ತಂದು ಫ್ರೆಶ್ ಆಗಿರತಕ್ಕಂಥ ಎಲೆಗಳನ್ನ ತೋರಣ ಮಾಡಿ ಬಾಗಿಲಿಗೆ ಕಟ್ಟಬೇಕು. ಈ ಕಟ್ಟೋದ್ರಿಂದ ನಮಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಖಂಡಿತವಾಗಿಯೂ ಬರುತ್ತೆ. ಮನೆ ಮನೆಯೊಳಗೆ ಅಕಸ್ಮಾತ್ ಏನಾದ್ರೂ ನೆಗೆಟಿವ್ ಎನರ್ಜಿ ತರ ಏನೋ ಅದು ಕೂಡ ಮನೆಯಿಂದ ಹೊರಗಡೆ ಹೋಗುತ್ತದೆ. ಈ ತೋರಣದಿಂದ ಕೆಟ್ಟ ಗ್ರಹಗಳ ಪರಿಣಾಮ ಕೂಡ ಮನೆಗೆ ಬೀಳುವುದಿಲ್ಲ ಮತ್ತು ಒಳ್ಳೆ ಗ್ರಹಗಳ ಅನುಗ್ರಹ ಸದಾ ಇರುತ್ತದೆ. ಸೊ ಇದು ತುಂಬಾ ಸಿಂಪಲ್ ಆಗಿರೋಂಥದ್ದೇ, ಬಟ್ ಮಾಡಬೇಕು ಅಷ್ಟೇ. ನಾವು ಹಬ್ಬದಿಂದ ಫ್ರೆಶ್ ಆಗಿರೋ ಮಾವಿನ ಎಲೆಗಳ ತಂದು ತೋರಣ ಕಟ್ಟಿ ಪೂಜೆ ಸ್ಟಾರ್ಟ್ ಮಾಡಬೇಕು. ಮತ್ತು ವೈಜ್ಞಾನಿಕವಾಗಿ ಯೋಚನೆ ಮಾಡಿದರೂ ಕೂಡ ಇದು ಬಹಳ ಒಳ್ಳೆಯ ಇದು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದ್ರೆ ಇದು ಇದನ್ನ ತೋರಣ ಕಟ್ಟೋದ್ರಿಂದ ಗಾಳಿ ಫ್ರೆಶ್ ಆಗಿ ಮನೆಯೊಳಗೆ ಬರುತ್ತೆ. ಸೊ ಇದರಿಂದ ಒಳ್ಳೆ ಗಾಳಿ ಕೂಡ ನಾವು ಸೇವನೆ ಮಾಡ್ಬೋದು, ಮನೆಯೊಳಗೆ ಯಾರಿರ್ತಾರೆ ಅವರು. ಸೊ ಆದ್ರಿಂದ ಈ ಶುಭಕರ ಮಾವಿನ ಎಲೆಗಳನ್ನು ತಪ್ಪದೇ ಹಬ್ಬದ ದಿನ ಮನೆಗೆ ತಂದು ತೋರಣವಾಗಿ ಕಟ್ಟಿ ಪೂಜೆಯನ್ನು ಆಚರಿಸಬೇಕು. ಎರಡನೇ ವಸ್ತು ಯಾವುದು ಅಂದ್ರೆ ಅದು ಅಶೋಕ ಮರದ ಎಲೆಗಳು. ಈ ಎಲೆಗಳನ್ನು ಕೂಡ ಮಾವಿನ ಎಲೆಗಳ ಮಧ್ಯೆ ಒಂದರ ನಂತರ ಒಂದು, ಅಂದ್ರೆ ಒಂದು ಮಾವಿನ ಎಲೆ ಮತ್ತೊಂದು ಅಶೋಕ ಮರದ ಎಲೆಗಳನ್ನು ತೋರಣವಾಗಿ ಮಾಡಬೇಕು. ಯಾವ ಮನೆಯಲ್ಲಿ ಅಶೋಕ ಮರದ ಎಲೆಗಳು ತೋರಣ ಇರ್ತದೆಯೋ ಆ ಮನೆಗೆ ದುಷ್ಟಶಕ್ತಿಗಳು ಬರೋದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಮನೆ ಮಂದಿಗೆಲ್ಲ ತುಂಬಾ ಒಳ್ಳೆಯ ದಿನಗಳು ಶುರುವಾಗುತ್ತದೆ ಇದನ್ನ ಕಟ್ಟಿದ್ರೆ.
ಏಕೆಂದರೆ ಆ ಮಾತೆ ಶ್ರೀ ಮಹಾಲಕ್ಷ್ಮಿ ಅನುಗ್ರಹ ಈ ತೋರಣದ ಮೂಲಕ ಸಿಗುತ್ತೆ ಅಂತ ಹೇಳ್ತಾರೆ. ಇದರ ಕೆಳಗಡೆ ನಡೆದಾಡಿದರೆ ಅವರಿಗೆ ಅದೃಷ್ಟ ಲಕ್ಷ್ಮಿ ಆಶೀರ್ವಾದ ಮಾಡ್ತಾರಂತೆ. ಆದ್ದರಿಂದ ಈ ವಸ್ತುವನ್ನು ಮನೆಗೆ ತಂದು ತೋರಣ ಕಟ್ಟೋದು ಮರಿಬೇಡಿ. ಇದರ ಜೊತೆಗೆ ಇನ್ನೂ ಐದು ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಹಬ್ಬದ ದಿನ ಬಂದ್ರೆ ಒಳ್ಳೇದಾಗುತ್ತೆ. ಅದು ಯಾವುವು ಅಂತ ನೋಡೋಣ. ಅದರಲ್ಲಿ ಮೊದಲನೆಯದು ಅರಿಶಿನ ಕುಂಕುಮ. ಚಿಕ್ಕ ಪ್ಯಾಕೆಟ್ ಆದ್ರೆ ಸಾಕು, ಹಬ್ಬದ ದಿನ ಒಂದು ಹತ್ತತ್ತು ರೂಪಾಯಿನ ಪ್ಯಾಕೆಟ್ ಆದ್ರೆ ಸಾಕು. ಅರಿಶಿನ ಕುಂಕುಮನ ತಂದು ಶ್ರೀ ಮಹಾಲಕ್ಷ್ಮಿ ಪಾದದ ಹತ್ರ ಇಟ್ಟು ಪೂಜೆ ಮಾಡಿ, ಅಮ್ಮ ನಮಗೆ ಆ ಸಕಲ ಸಂಪತ್ತನ್ನು ಕೊಡು, ಆರೋಗ್ಯ ಕೊಡು ಅಂತ ಕೇಳ್ಕೊಂಡ್ರೆ ಭಕ್ತಿಯಿಂದ ಅದು ನಿಜವಾಗ್ಲೂ ಕೂಡ ಆಗುತ್ತೆ. ಏಕೆಂದ್ರೆ ಅರಿಶಿನ ಕುಂಕುಮ ಕುಂಕುಮ ಕೂಡ ಮಾತೆ ಲಕ್ಷ್ಮಿಯ ಪ್ರತಿರೂಪಣೆ. ಆದ್ರಿಂದ ಅರಿಶಿನ ಕುಂಕುಮನು ಕೂಡ ಹಬ್ಬದ ದಿನ ಮನೆಗೆ ತಂದು ಪೂಜೆಯನ್ನು ಮಾಡಿ. ಮುಂದೆ ನೆಕ್ಸ್ಟ್ ಯಾವ ವಸ್ತು ಅಂದ್ರೆ ಅದು ಹಾಲು. ನಿಮ್ಮ ಮನೆಯಲ್ಲಿ ಮೊದಲೇ ಹಾಲು ಇರುತ್ತೆ ಅಂತ ಅನ್ಕೊಂತೀನಿ. ಇದ್ರೂ ಕೂಡ ಹಬ್ಬದ ದಿನ ಅಟ್ಲೀಸ್ಟ್ ಕಾಲ್ ಲೀಟ್ರು ಅರ್ಧ ಲೀಟ್ರು ಪ್ಯಾಕೆಟ್ ಹಾಲನ್ನ ತಂದು, ಪ್ಯಾಕೆಟ್ ಹಾಲು ಅಂದ್ರೆ ಓಕೆ, ಪ್ಯಾಕೆಟ್ ಹಾಲನ್ನ ತಂದು ಪೂಜೆ ನಂತರ ಎಲ್ಲರೂ ಕೂಡ ಅದನ್ನ ತೀರ್ಥ ರೂಪದಲ್ಲಿ ಸ್ವಲ್ಪ ತೆಗೆದುಕೊಳ್ಬೇಕು. ಆಗ ತಾಯಿ ಮಹಾಲಕ್ಷ್ಮಿ ರೂಪದಲ್ಲಿರುವ ಹಾಲು ನಮ್ಮ ಬಾಳಿನಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಖಂಡಿತವಾಗಿ ಕೊಡುತ್ತಾರೆ. ಹೀಗೆ ಮಾಡಿದರೆ ವರ್ಷ ಪೂರ್ತಿ ನಿಮ್ಮನ್ನ ನಿಮ್ ನೀವು ಏನೇನು ಕೆಲಸಗಳನ್ನ ಕೈಗೊಳ್ತೀರೋ ಅವೆಲ್ಲವೂ ಕೂಡ ನಿಜವಾಗ್ಲೂ ಕೂಡ ಕೈಗೂಡುತ್ತೆ, ನಿಮಗೆ ಒಳ್ಳೇದಾಗುತ್ತೆ, ಸಂಪತ್ತು ಕೂಡ ನಿಮ್ಮ ಬಳಿ ಬರುತ್ತೆ. ಮೂರನೇ ವಸ್ತು ಅಂದ್ರೆ ಅದು ಸಕ್ಕರೆ. ಶುಕ್ರ ರೂಪದಲ್ಲಿರುವ ಬಿಳಿ ಸಕ್ಕರೆಯನ್ನು ತರಲು ಮರೆಯಲೇಬೇಡಿ. ಇದು ಕೂಡ ತುಂಬಾ ಒಳ್ಳೆಯ ವಸ್ತು ಹಬ್ಬದ ದಿನ ಮನೆಗೆ ತರೋದು. ನಾಲ್ಕನೇ ವಸ್ತು ಯಾವುದು ಅಂದ್ರೆ ಅದು ಅಕ್ಕಿ. ಶಾಸ್ತ್ರಕ್ಕಾದ್ರೂ ನಿಮ್ಮಲ್ಲಿ ಅಕ್ಕಿ ಇದ್ರೆ ಪರವಾಗಿಲ್ಲ, ಬಟ್ ಅಟ್ಲೀಸ್ಟ್ ಶಾಸ್ತ್ರಕ್ಕಾದ್ರೂ ಕೂಡ ಒಂದು ಕಾಲ್ ಕೆಜಿನೋ ಅರ್ಧ ಕೆಜಿನೋ ಒಂದ್ ಕೆಜಿ ಪ್ಯಾಕೆಟ್ ಅಕ್ಕಿ ತಂದು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಏನೇನ್ ಬೇಕದು ಖಂಡಿತವಾಗಿ ನೆರವೇರುತ್ತೆ ನೆರವೇರುತ್ತೆ. ಆ ಐದನೇ ವಸ್ತು ಯಾವ್ದು ಅಂದ್ರೆ ಅದು ಉಪ್ಪು, ಬಿಳಿ ಉಪ್ಪು. ಒಂದು ಚಿಕ್ಕ ಪ್ಯಾಕೆಟು ದೊಡ್ಡ ಪ್ಯಾಕೆಟ್ ಯಾವುದೋ ಒಂದು ಉಪ್ಪು ತಂದು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ, ಆ ಉಪ್ಪಿನ ಮುಂದೆ ಆ ಯಾವ್ದಾದ್ರು ಸಮ್ ಹತ್ತು ರೂಪಾಯಿಯೋ ಐವತ್ತು ರೂಪಾಯಿ ಯಾವುದೋ ಒಂದು ನೋಟನ್ನ ಕಾಯಿನ್ಗಳನ್ನ ಏನೋ ಇಟ್ಟು ಪೂಜೆ ಮಾಡಿ ಅದನ್ನ ಅವತ್ತೇ ತಗೋಬೇಡಿ, ಮಾರನೇ ದಿನ ಅದನ್ನ ತಗೊಳ್ಳಿ. ಸೊ ಅದ್ ಆ ಥರ ಇಟ್ಟು ಮಾಡೋದ್ರಿಂದ ಮಹಾಲಕ್ಷ್ಮಿ ಕೂಡ ಖುಷಿ ಆಗ್ತಾರೆ ಅಂತ ಹೇಳ್ತಾರೆ. ಏಕೆ ಅಂದ್ರೆ ಉಪ್ಪು ಮಹಾಲಕ್ಷ್ಮಿ ಅವರಿಗೆ ಬಹಳ ಪ್ರಿಯವಾದ ವಸ್ತು ಅಂತಾನು ಕೂಡ ಕರೀತಾರೆ. ಸೊ ಹಾಗಾಗಿ ಈ ವಸ್ತುಗಳು ತುಂಬಾ ಆ ಶುಭಕರವಾಗಿರುತ್ತೆ. ಇದನ್ನ ನಾವು ನಂಬ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಈ ಕೆಲಸ ತುಂಬಾನೇ ಸಿಂಪಲ್. ಅಂಗಡಿ ಹೋಗಿ ಎಲ್ಲಾನು ತರ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ. ಮಾಡೋದ್ರಿಂದ ನಾವು ಏನು ಕಳ್ಕೊಳೋದಿಲ್ಲ. ಹಬ್ಬದ ಜೊತೆ ನಾವು ಮಾ ರೆಗ್ಯುಲರ್ ಮಾಡೋದ್ರ ಜೊತೆ ಈ ವಸ್ತುಗಳನ್ನ ತಂದು ಪೂಜೆ ಮಾಡೋದ್ರಿಂದ ನಮಗೆ ಶುಭಕರ ಖಂಡಿತವಾಗಿಯೂ ಹಾಗೇ ಆಗುತ್ತೆ.
ಇವುಗಳನ್ನೆಲ್ಲ ಹಿರಿಯರು ಮಾಡಿರ್ತಕ್ಕಂಥ ಶಾಸ್ತ್ರಗಳೇ ಇವು, ಯಾವ ಹೊಸ ಶಾಸ್ತ್ರಗಳೇನಲ್ಲ. ಆದ್ರೆ ನಾವು ಅವನ್ನ ಅವುಗಳ ನಮ್ಮ ಮೇಲೆ ನಂಬಿಕೆ ಇಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನಮಗೆ ನಾವು ಏನ್ ಅನ್ಕೊಂತೀವಿ ಒಳ್ಳೆ ಕೆಲಸಗಳು ಎಲ್ಲವೂ ಕೂಡ ಸಕಲವಾಗಿ ಆಗುತ್ತದೆ. ನಮ್ಮ ಮನಂತರ ಸಂಪತ್ತು ಕೂಡ ನಾವು ಕಷ್ಟಪಟ್ಟು ಯಾವ ತರ ದುಡಿದ್ರೂ ಕೂಡ ಕೈಯಲ್ಲಿ ನಿಲ್ತಿರಲ್ಲ ಅಮೌಂಟ್ಗಳು. ಆದ್ರೆ ಇವುಗಳು ಮಾಡೋದ್ರಿಂದ ನಿಲ್ಬೋದು. ಟ್ರೈ ಮಾಡಕ್ಕೇನಂತೆ, ಗೊತ್ತಿರೋ ವಸ್ತುಗಳೇ ಅಲ್ವಾ ಇವು, ಏನ್ ಬೇರೆ ಕಾಡಿಗೆ ಹೋಗಿ ತರ್ಬೇಕನ್ನಂತ ಪರಿಸ್ಥಿತಿ ಏನಿಲ್ಲ, ಎಲ್ಲ ಅಂಗಡಿ ಸಿಗುತ್ತೆ. ಬಟ್ ನಾವು ತಂದು ಪೂಜೆನ ನೀಟಾಗಿ ಮಾಡಿ ಮುಗಿಸಿದ್ರೆ ನಮಗೆ ಒಳ್ಳೇದಾಗೇ ಆಗುತ್ತೆ ಖಂಡಿತವಾಗಿ. ಯಾವಾಗ್ಲೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ. ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.